ಧಿಕ್ಕಾರ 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 ಧಿಕ್ಕಾರ.
ಸಿದ್ಧಾಂತ ವಿರುದ್ಧ ಕೂಡ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಹೆಣ್ಣು ಮಕ್ಕಳನ್ನ ಕೂಡ ಬಹಳ ಕೀಳಾಗಿ ಮಾತಾಡಿರ್ತಕ್ಕಂಥ ಮುನಿರತ್ನ ಅವರಿಗೆ ನಮ್ಮ ಧಿಕ್ಕಾರವನ್ನ ನಾವು ಇವತ್ತು ಏನು ಪ್ರ- ಇಲ್ಲಿ ಕೆ ಪಿ ಸಿ ಸಿ ಅಲ್ಲಿ ಪ್ರದರ್ಶನ ಮಾಡ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ, ಅವರು ಒಕ್ಕಲಿಗರಿಗೆ, ಎಸ್ ಸಿ ಎಸ್ ಟಿ ಅವರಿಗೆ ಹಾಗೂ ಮಹಿಳೆಯರಿಗೆ ಎಲ್ಲರಿಗೂ ಅವಮಾನ ಮಾಡಿದ್ದಾರೆ. ಇದು ಬಹಳ ತಪ್ಪು. ಅವರ ಒಂದು ಭಾಷೆ, ಅವರ ಒಂದು ನೀತಿ ಇದನ್ನ ಎತ್ತಿ ಹಿಡಿತದೆ. ಇವರು ಶಾಸಕರಾಗ್ಲಿಕ್ಕೆ ಯಾವ ರೀತಿಯಲ್ಲಿ ಲಾಯಕ ಅಂತ ನನಗೆ ಗೊತ್ತಿಲ್ಲ. ನಾಲ್ಕು ಜನಕ್ಕೆ ಒಳ್ಳೇದು ಮಾಡೋಂಥ ಶಾಸಕರು ಕೆಟ್ಟ ಪದಗಳನ್ನ ಉಪಯೋಗಿಸೋದು, ದಂಧೆ ಮಾಡ್ಕೊಳ್ಳೋದು. ಅವರು ದಂಧೆ ಮಾಡ್ಬೇಕಂದ್ರೆ ಬಿಸ್ನೆಸ್ ಮಾಡ್ಕೊಳ್ಳಿ, ಶಾಸಕ ಸ್ಥಾನ ರಿಸೈನ್ ಮಾಡ್ಬಿಟ್ಟು ಬಿಸ್ನೆಸ್ ಮಾಡ್ಲಿ ಅವರು, ಯಾರು ಬೇಡ ಅಂತ ಹೇಳಲಿಲ್ಲ. ಇಲ್ಲಿ ಶಾಸಕರಾಗಿ ಇಟ್ಬಿಟ್ಟು ಲಂಚಕ್ಕೋಸ್ಕರ ಪೀಡಿಸ್ಕೊಂಡು, ಜಾತಿ ನಿಂದನೆಗಳು ಮಾಡ್ಕೊಂಡು, ಪ- ಪಾಪ ಬ- ಬಡವರು, ಅಧಿಕಾರಿಗಳು, ಕಷ್ಟದಲ್ಲಿರೋರ್ಗೆಲ್ಲ ತೊಂದರೆ ಕೊಟ್ಕೊಂಡು ಹೀಗೆ ನ್ಯಾ- ಅನ್ಯಾಯ ಮಾಡ್ತಾ ಇದ್ರೆ ಇದು ನಮ್ಮ ರಾಜ್ಯಕ್ಕೆ ಒಂದು ದೊಡ್ಡ ಅವಮಾನ. ಇಂಥ ಶಾಸಕರು ನಮಗೆ ಬೇಕಾಗಿಲ್ಲ, ಅವರು ಬಿಟ್ಟು ತೊಲಗಬೇಕು ಅಂತಾನೆ ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ.
ಮುನಿರತ್ನಂ ಅವರು ಮುನ್- ಮುನಿರತ್ನಂನವ್ರು ಮಾತನಾಡಿರ್ತಕ್ಕಂಥ ಮಾತು ಬಹಳ ಬೆಲೆ ಕಟ್ಟುವಂಥದ್ದು. ಯಾಕಂದ್ರೆ ಒಬ್ಬ ಮಹಿಳೆ ಬಗ್ಗೆ ಮಾತನಾಡೋದು ಅದು ಸರಿಯಿಲ್ಲ. ಅವ್ರ ಘನತೆಗೆ ಅವ್ರು ಬರೋ ಪಿಕ್ಚರ್ಗಳು ತಕೊಂಡು ಚೇಂಬರಲ್ಲಿ ಇಟ್ಕೊಂಡು ಮತ್ತೆ ಒಕ್ಕಲಿಗರನ್ನ ಮಾತಾಡೋದು, ಆ, ದಲಿತರನ್ನ ಮಾತಾಡೋದು, ಮಹಿಳೆಯರನ್ನ ಮಾತಾಡೋದು ಬಹಳ ತಪ್ಪು. ಅವ್ರಿಗೆ ಈ ವೇದಿಕೆ ಮ- ಈ ಮೀಡಿಯಾ ಮುಖಾಂತರ ನಾನು ಹೇಳ್ತಾ ಇದ್ದೀನಿ, ಮುನಿರತ್ನಂಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಅವ್ರೇನೇ ಇದ್ರು ಸಹ ಅವ್ರೇನಿದ್ರು ರಾಜೀನಾಮೆ ಕೊಡಬೇಕು. ಇವರು ಇವ್ರ ಸಿನಿಮಾಗಳಲ್ಲಿ ಮಾತ್ರ ಮಹಿಳೆಯರು ಮಾಡಬೇಕು, ಇವ್ರ ಸಿನಿಮಾ ಓಡ್ಬೇಕು. ಆದ್ರೆ ಮಹಿಳೆಯರನ್ನ ಕೀಳ್ಮಟ್ಟದಲ್ಲಿ ಮಾತಾಡುವಂಥದ್ದು ನ್ಯಾಯ ಅಲ್ಲ. ಅವ್ರ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು. ಅವರು ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು, ಬಿಜೆಪಿ ಪಕ್ಷದಿಂದ ಅವ್ರನ್ನ.
ನಮಸ್ಕಾರ. ಇವತ್ತು ಈ ಕೆ ಪಿ ಸಿ ಸಿ ಕಚೇರಿ ಮುಂದೆ ನಾವೆಲ್ಲರೂ ಇವತ್ತು ಒಂದು ಪ್ರತಿಭಟನೆನ ಹಮ್ಮಿಕೊಂಡಿದೀವಿ. ಕಾರಣ ಇಷ್ಟೇ, ನಿಮಗೂ ಎಲ್ಲ ಗೊತ್ತಿದೆ, ಮಾಧ್ಯಮಗಳಲ್ಲಿ ಎಲ್ಲ ನೋಡಿದೀರಾ. ಮುನಿರತ್ನಂ ರಾಜರಾಜೇಶ್ವರಿ ನಗರದ ಸುಪ್ರಸಿದ್ಧ ಎಂ ಎಲ್ ಎ, ಅವರು ಒಬ್ಬ ಜನಪ್ರತಿನಿಧಿ ಆಗ ಹೇಳ್ಕೊಳಕ್ಕೆ ಅವ್ರಿಗೆ ನಾಚಿಕೆ ಆಗ್ಬೇಕು. ಯಾಕಂದ್ರೆ ಜನಪ್ರತಿನಿಧಿ ಅಂತಂದ್ರೆ ಬರೀ ಒಂದು ಗೆದ್ದು ಅಲ್ಲಿ ಕೂತ್ಕೊಂಡು ಆ, ಒಂದು ಆಡಳಿತ ನಡ್ಸೋದ್ ಮಾತ್ರ ಅಲ್ಲ. ಪ್ರತಿನಿಧಿ ಅಂತಂದ್ರೆ ಅವರು ಎಲ್ಲಾ ಜನರನ್ನು ಅವರು ಪ್ರತಿನಿಧಿಸ್ಬೇಕು. ಸೊ ಅವರು ಒಂದೊಂದು ಮಾತು, ಅವರ ಹೆಜ್ಜೆ ಪ್ರತಿಯೊಂದನ್ನು ಅವರು ನೂರ್ ಸತಿ ಯೋಚನೆ ಮಾಡಿ ಹೆಜ್ಜೆ ಇಡ್ಬೇಕು, ಮಾತಾಡ್ಬೇಕು. ಯಾಕಂದ್ರೆ ಅವ್ರನ್ನ ತುಂಬಾ ಸಾವಿರಾರು ಲಕ್ಷಾಂತರ ಜನ ಅವ್ರನ್ನ ಫಾಲೋ ಮಾಡ್ತಾ ಇರ್ತಾರೆ. ಇವರು ನಮ್ಮ ನಾಯಕರಪ್ಪ ಅಂತ ಹೇಳ್ಕೊಂಡು ಅವ್ರನ್ನ ಫಾಲೋ ಮಾಡ್ತಾ ಇರ್ತಾರೆ. ಇವತ್ತು ಒಬ್ಬ ಜನಪ್ರತಿನಿಧಿಯಾಗಿ ಒಬ್ಬ ಹೆಣ್ಣು ಮಕ್ಕಳಿಗೆ ನೀನು ಮರ್ಯಾದೆ ಕೊಟ್ಟಿಲ್ಲ ಅಂತಂದ್ರೆ, ಒಬ್ಬ ಒಂದು ಜಾತಿ ಬಗ್ಗೆ ನಿನಗೆ ಗೌರವ ಇಲ್ಲ ಅಂತಂದ್ರೆ, ನಾಳೆ ದಿನ ನಿನ್ನ ಕ್ಷೇತ್ರದವರು ಮತ್ತೆ ನಿನ್ನನ್ನ ಯಾರು ಒಬ್ಬ ನಾಯಕ ಅಂತ ಅನ್ಕೊಂಡಿರ್ತಾರೆ ಆ ಎಲ್ಲಾ ಗಂಡಸ್ರು ಇದೇ ತರ ಮಾತಾಡ್ತಾರೆ ಅಲ್ವಾ? ಆ ನೀನು ಎಲ್ಲರಿಗೂ ನೀನು ದಾರಿ ತೋರಿಸ್ತಾ ಇದೀಯಾ ಅಂದ್ರೆ ಏನು, ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ಬೇಡಿ, ಜಾತಿ ಬಗ್ಗೆ ಗೌರವ ಇಟ್ಕೋಬೇಡಿ ಅಂತ. ಬಟ್ ಯಾಕೋ ನನ್ಗನ್ಸುತ್ತೆ ಮುನಿರತ್ನಮ್ಮು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಾಗ ಈ ತರ ಇರ್ಲಿಲ್ಲ, ಈ ಬಿಜೆಪಿ ಪಕ್ಷಕ್ಕೆ ಹೋದ್ಮೇಲೆ ಈ ತರ ಕಲ್ತಿದ್ದಾರೆ ಅಂತ ನನ್ಗನ್ಸ್ತಾ ಇದೆ. ಯಾಕಂದ್ರೆ ಬಿಜೆಪಿ ಪಕ್ಷದಲ್ಲಿ ಜಾತಿಗೆ ಮರ್ಯಾದೆ ಇಲ್ಲ, ಹೆಣ್ಮಕ್ಳಿಗೂ ಮರ್ಯಾದೆ ಇಲ್ಲ. ಇವ್ರೊಬ್ರೇ ಅಲ್ಲ, ಕಂಟಿನ್ಯೂಸ್ ಆಗಿ ಎಲ್ಲಾ ನಾಯಕರದ್ದು ನಾವು ನೋಡ್ಬಿಟ್ಟಿದೀವಿ. ಸೊ ಮುನಿರತ್ನಂ ಅವರೇ, ನೀವ್ ಆಡಿರೋ ಮಾತು, ನಿಮ್ಮ ಮನೆಯಲ್ಲೂ ಹೆಣ್ಮಕ್ಳಿದ್ದಾರೆ, ನಿಮ್ಗೂ ಹೆಂಡತಿ ಮಕ್ಕಳು ಎಲ್ಲಾರು ಇದ್ದಾರೆ. ಬೇರೆ ಗಂಡಸು ನಿಮ್ಮ ಹೆಂಡತಿ ಮಕ್ಕಳ ಬಗ್ಗೆ ಇದೇ ತರ ಮಾತಾಡಿದ್ರೆ ನೀವು ಸುಮ್ನೆ ಇರ್ತೀರಾ? ಸುಮ್ನೆ ಇರ್ತೀರಾ? ಆ ನೀವು ಇದಕ್ಕೆ ನೈತಿಕ ಹೊಣೆ ತಗೊಂಡು ನೀವು ಆ ಜನಪ್ರತಿನಿಧಿ ಅನ್ನೋ ಸ್ಥಾನದಲ್ಲಿ ಕೂತ್ಕೊಳ್ಳೋಕೆ ನೀವು ಅರ್ಹರಲ್ಲ. ಅದಕ್ಕೆ ದಯವಿಟ್ಟು ನೀವು ರಾಜೀನಾಮೆ ಕೊಡ್ಲೇಬೇಕು. ಇಲ್ಲ ಅಂತಂದ್ರೆ ಇಲ್ಲ ಅಂತಂದ್ರೆ ನಾವು ಹೆಣ್ಣು ಮಕ್ಕಳು ಮತ್ತೆ ಯಾವ ಜಾತಿ ಬಗ್ಗೆ ನೀವು ಅಷ್ಟು ಕೀಳಾಗಿ ಮಾತಾಡಿದೀರಾ, ಎಲ್ಲಾರು ಸೇರಿ ಇದು ಒಂದು ಸ್ಯಾಂಪಲ್ ಪ್ರತಿಭಟನೆ, ಬಟ್ ಘೋರ ಪ್ರತಿಭಟನೆ ಮಾಡೇ ಮಾಡ್ತೀವಿ ನಾವು. ಇದಕ್ಕೆ ನೀವು ರಾಜೀನಾಮೆ ಕೊಡೋ ತನಕ ನಮ್ಮ ಪ್ರತಿಭಟನೆ ನಿಲ್ಲಲ್ಲ.